ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವತ್ತು ಸಂಡೇ ಸ್ಪೆಷಲು ಕೇವಲ ಐದೇ ನಿಮಿಷದಲ್ಲಿ ಚಿಕನ್ ಗ್ರೇವಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಸ್ಕಿನ್ಲೆಸ್ ನಾವು ತೊಗೊಂಡ್ವಿ ಅಂದ್ವಿ. ಅದಕ್ಕೆ ಈಗ ಅರಿಶಿನ, ಉಪ್ಪು ಚೆನ್ನಾಗಿ ತೊಳೆದಿಟ್ಕೊಬೇಕು ಚಿಕನ್ನು. ಒಂದು ಬೌಲಲ್ಲಿ ಗಟ್ಟಿ ಮೊಸರು, ಹುಳಿ ಮೊಸರು ಯಾವ್ದಾರು ಇದ್ದರೂ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಯಾವುದೇ ಆಗಲಿ ಮನೇಲಿ ಕುಟ್ಸಿದ್ದಾದರೂ ಹೊರಗಿಂದ ತಂದಿದ್ದಾದ್ರೂ ಚೆನ್ನಾಗಿ ಕಲಸಿ ಐದೇ ನಿಮಿಷ ಅದನ್ನು ನೆನೆಗೆ ಬಿಟ್ಟು ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದೇ ಒಂದು ಟೊಮೊಟೊ, ಕೊತ್ತಂಬರಿ, ಒಂದು ಅರ್ಧ ಈರುಳ್ಳಿ, ಅರ್ಧ ಒಂದೇ ಸ್ವಲ್ಪ ಸ್ವಲ್ಪ ಕೊಬ್ಬರಿ, ಹಸಿ ಶುಂಠಿ ಹಾಕಿ ಅದನ್ನು ರುಬ್ಕೊಂಬರೋಣ. ಇಲ್ಲಿ ಒಂದು ಸ್ವಲ್ಪ ಕಸ್ತೂರಿ ಮೆಂತಿ ಎಣ್ಣೆ ಸ್ವಲ್ಪ ಹಾಕ್ಕೊಳ್ಳಿ. ಕಸ್ತೂರಿ ಮೆಂತಿ, ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡಿರೋ ಈರುಳ್ಳಿನೂ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅದೊಂದು ಸ್ವಲ್ಪ ಈರುಳ್ಳಿ ಕೆಂಪಗಾಗೋವರೆಗೂ ಸ್ವಲ್ಪ ಎಣ್ಣೆಯಲ್ಲೇ ಇದು ಮಾಡ್ಕೊಳ್ಳಿ. ಅದಕ್ಕೆ ಒಂದು ಚೂರು ಉಪ್ಪು ಹಾಕ್ಕೊಂಬಿಡಿ, ಯಾಕಂದರೆ ನಾನು ಖಾರದ ಪುಡಿಯಲ್ಲಿ ಉಪ್ಪು ಆಲ್ರೆಡಿ ಇರೋದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಇದು ನೆನೆಸಿಟ್ಕೊಂಡಿರೋಂಥ ಚಿಕನ್ ಪೀಸ್ನ ಇದಕ್ಕೆ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಅದರಲ್ಲಿ ಸ್ವಲ್ಪ ಅದು ಎಣ್ಣೆಯಲ್ಲೇ ಫ್ರೈ ಆದರೆ ನೀರು ಬಿಟ್ಕೊಳುತ್ತೆ, ಚೆನ್ನಾಗಿರುತ್ತೆ ಗ್ರೇವಿ. ಒಂದು ರೌಂಡ್ ಹಂಗೆ ತಿರುಗಿಸ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನೋಡಿ, ಚೆನ್ನಾಗಿ ಎಣ್ಣೆ ಬಿಡ್ತಾಯಿದೆ, ಚೆನ್ನಾಗಿ ಕುದೀತಾ ಇದೆ. ಎಣ್ಣೆ ನೋಡಿ ಹೆಂಗೆ ಬಿಡ್ತಾಯಿದೆ. ನಾವು ಹಾಕಿದ್ದು ಚೂರೇ ಎಣ್ಣೆ, ಅದಕ್ಕೆ ಇಷ್ಟೊಂದು ಎಣ್ಣೆ ಬಿಡ್ತಾಯಿದೆ. ಅದಕ್ಕೋಸ್ಕರ ಎಣ್ಣೆ ಕಮ್ಮಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಗ್ರೇವಿ. ಈ ಥರ ಮಾಡ್ಕೊಂಡು ತಿಂದು ನೋಡಿ, ಸಂಡೇ ಸ್ಪೆಷಲ್ಲು. ಇದ್ರ ಜೊತೆ ಪರೋಟ ಅನ್ನದ ಜೊತೆ ಕಲಿಸ್ಕೋಬೋದು, ಪರೋಟ ಗಿರೋಟ ಇದ್ರೂ ಮಾಡ್ಕೋಬೋದು. ನಾನು ಅದಕ್ಕೆ ಒಂದು ಚೂರೇ ಚೂರು ಗರಂ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಧನಿಯಾ ಪೌಡ್ರು, ಧನಿಯಾ ಪೌಡ್ರ್ ಒಂದು ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ. ನೋಡಿ, ಇಷ್ಟು ಸಣ್ಣಕ್ಕೆ ರುಬ್ಕೊಂಬಂದಿರೋ ಮಸಾಲೆ ರೆಡಿ. ಆ ಮಸಾಲೆನೂ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಮಾಡಿ ನೋಡಿ, ಮೇಲೆ ಕೆಳಗೆ ನಿಮಗೆ ಎಷ್ಟು ಚೆನ್ನಾಗಿ ಮನೆಯೆಲ್ಲ ಘಮ ಘಮ ಅಂತ ವಾಸನೆ ಬರುತ್ತೆ, ಅಷ್ಟು ಚೆನ್ನಾಗಿ ಬಂದಿರುತ್ತೆ ಇದು. ಸಾಫ್ಟಾಗಿ ಬೆಂದಿರುತ್ತೆ ಮೊಸರು ಎಲ್ಲ ಹಾಕಿದ್ದಕ್ಕೆ. ಆ ಮಸಾಲೆನ ನಾನು ಒಂದು ಸ್ವಲ್ಪ ಮಿಕ್ಸಿ ನೀರೇ ಹಾಕ್ಕೊಂಡು, ಮಿಕ್ಸಿಯಲ್ಲಿರೋ ಮಸಾಲೆನ ನೀರು ಮಾಡಿಕೊಂಡು ಹಾಕ್ಕೊಂಡೆ. ನಿಮಗೆ ಎಷ್ಟು ನೀರು ಬೇಕೋ, ಎಷ್ಟು ಗ್ರೇವಿ ಬೇಕು ಅಂತ ನೋಡಿಬಿಟ್ಟು ನೀವು ಅಷ್ಟು ನೀರು ಹಾಕ್ಕೊಳ್ಳಿ. ಇದನ್ನು ಒಂದು ಎರಡು ವಿ ಎರಡೇ ಎರಡು ವಿಸಲ್ಲಿಗೆ, ಯಾಕಂದರೆ ನಾವು ಮೊಸರಲ್ಲಿ ನಾವು ಚಿಕನ್ನ ನೆನೆಸಿ ಇಟ್ವಿಯಲ್ಲ, ಬೇಗ ಸಾಫ್ಟಿ ಆಗುತ್ತೆ. ಅದಕ್ಕೋಸ್ಕರ ಲಾಸ್ಟಿಗೆ ಒಂದು ಚೂರೇ ಚೂರು ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಚಿಕನ್ ಮಸಾಲ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಗರಂ ಮಸಾಲಾನ ಹಾಕ್ಬೋದು. ಎರಡು ಎರಡು ವಿಸಲ್ಲಿಗೆ ಆಯಿತು ವಿಸಲ್ಲು ಸೂಪರಾಗಿ ಬೆಂದಿರುತ್ತೆ. ಒಂದನೇ ವಿಸಲಿಗೆ ಭಾಳ ಚೆನ್ನಾಗಿರುತ್ತೆ. ನಾನು ಕುಕ್ಕರಿಂದ ತೆಗೆದ್ಬಿಟ್ಟು ಬಾಣಲಿಗೆ ಹಾಕಿದ್ದೀನಿ ನೋಡಿ. ನನಗೆ ಪರೋಟದ ಜೊತೆಗೆ ಬೇಕು ಅಂತಂದ್ಬಿಟ್ಟು ನಾನು ಒಂಚೂರು ಗಟ್ಟಿಯಾಗಿತ್ತದು ಒಂಚೂರು ನೀರು ಹಾಕ್ಬಿಟ್ಟು ಮತ್ತೆ ಕುದಿಸ್ತಾ ಇದ್ದೀನಿ. ಸಾಫ್ಟ್ ಅಂದರೆ ಫುಲ್ ಸಾಫ್ಟಾಗಿ ಬಂದಿದೆ ಚಿಕನ್ನು. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನೋಡಿ, ನಮ್ಮ ಪಾಪು ತಿಂತಾ ಇದ್ದಾನೆ, ಸೂಪರಾಗಿ ಬೆಂದಿದೆ ಅಂತಂದು ತೋರಿಸ್ತಾ ಇದ್ದಾನೆ ಚಿಕನ್ನು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ.